ಹುನಗುಂದ ವಿಧಾನಸಭೆ ಮತಕ್ಷೇತ್ರ ಹುನಗುಂದ ಹಾಗೂ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ, SRK ಪ್ರತಿಷ್ಠಾನ ಇಳಕಲ್ ಇವರ ಆಶ್ರಯದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ 155ನೇ ಜನ್ಮದಿನಾಚರಣೆ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ 120ನೇ ಜನ್ಮದಿನಾಚರಣೆ ಅಂಗವಾಗಿ ಸರ್ವಧರ್ಮ ಪ್ರಾರ್ಥನೆ, ಗಾಂಧಿ ಸ್ಮೃತಿ ಪ್ರತಿಭಾ ಪುರಸ್ಕಾರ ಶ್ರಮದಾನ ಕಾರ್ಯಕ್ರಮದ ಅಂಗವಾಗಿ ಇಂದು ಬೆಳಗ್ಗೆ ಬಸವೇಶ್ವರ ಸರ್ಕಲ್ನಿಂದ ಗಾಂಧಿ ಚೌಕ್ದವರೆಗೆ ಶಾಂತಿಯುತ ಪಾದಯಾತ್ರೆ ನಡೆಯಿತು.
ಮತ್ತು ರಾಜೀವ್ ಗಾಂಧಿ ಗೊತ್ತಂದ್ರೆ ಇಲ್ರಿ, ನಾ ಸಣ್ಣಕ್ಕೆ 20 ವರ್ಷದ ತಾಯಿ ಇತ್ತದು. ಆದ್ರೆ ಏನು ಮಾಡೋರು, ನಿಮ್ಮ ದೇಶದಲ್ಲಿ ಗೊತ್ತಿಲ್ಲ, ಇಲ್ಲ ನಾನು ಅಷ್ಟು ಓದ್ಕೊಂಡಿಲ್ರಿ ಅಂತಂದು. ನನಗೆ ಗೊತ್ತಿದ್ರೆ ಮಹಾತ್ಮ ಗಾಂಧೀಜಿ ಗೊತ್ತೈತ್ರಿ ಅಂತ ಹೇಳಿದ್ರೆ. ಅಂದ್ರೆ ಏನು ಈ ಮಾತು ಅಂತಂದ್ರೆ, ಜಗತ್ತಿನಲ್ಲಿ ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಅದಾರ, ಆದ್ರೆ ಜಗತ್ತಿನ ವ್ಯಕ್ತಿಗಳನ್ನ ವಿದೇಶಿಗರು ತಮ್ಮ ದೇಶದ ವ್ಯಕ್ತಿತ್ವವನ್ನು ಹೊಂದಿದಂಥವ್ರನ್ನ ತಾವು ಗುರುತಿಸಿಲ್ಲ. ಆದ್ರೆ ಮಹಾತ್ಮ ಗಾಂಧೀಜಿನ ಗುರುತಿಸ್ತಾರೆ, ಮಹಾತ್ಮ ಗಾಂಧೀಜಿನ ಗುರುತಿಸ್ತಾರೆ. ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ ಅವರು, ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ. ಅದಕ್ಕಾಗಿ ಅಂತ ಮಹಾತ್ಮ ಗಾಂಧೀಜಿ ಅಂತ ಒಬ್ಬ ಮಹಾಪುರುಷ ಇವತ್ತು ನಮ್ಮ ಕಣ್ಣು ಮುಂದೆ ಹೋಗ್ಯಾರ ಆಗ್ಯಾರ ಅಂದ್ರೆ ಈ ಭಾರತದ ನೆಲದ ಪುಣ್ಯ. ಒಂದು ಮಾತು ಹೇಳ್ತೇನೆ ನಿಮಗೆ. ಪ್ರೈಮ್ ಮಿನಿಸ್ಟರ್ ಇದ್ರು, ಯಾರಂತಂದ್ರೆ ಅವರು ಬ್ರಿಟಿಷ್ ಗೌರ್ಮೆಂಟ್ ಪ್ರೈಮ್ ಮಿನಿಸ್ಟರ್ ಇದ್ರು, ಚರ್ಚಿಲ್ ಇದ್ರು ಅವರು. ಅವರು ನಮಗೆ ಸ್ವತಂತ್ರ ಕೊಟ್ಟು ಹೋದ್ರು. ಅವರು ಹೋದ್ಮೇಲೆ ಒಂದು ವರ್ಷದ ಮೇಲೆ ಅಸಾಸಿನೇಷನ್ ಆಯ್ತು ಅವರು. ಅವಾಗ ಚರ್ಚಿಲ್ ಒಂದು ಮಾತು ಹೇಳಿದ್ರು.
सीताराम सीताराम भज प्यारे तू सीताराम।
ಅವರು ಆನ್ ವರ್ಕ್ ಇದ್ರು, ನಮ್ಮ ಭಟ್ರು ಕರೆಕ್ಟ್ ಬರೋದು ಲೇಟ್ ಆಯ್ತು. ಅದಕ್ಕೆ ಅವ್ರ ಫ್ರೆಂಡ್ ಕರ್ಕೊಂಡೋಗಿ ಒಂದು ಸ್ಟಾರ್ ಹೋಟೆಲ್ನಾಗ ರಿಸೆಪ್ಷನ್ದಾಗ ಕುಂಡ್ರಿಸಿ ನಾ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಕುಂತಾಗ ಸುಮ್ಮನೆ ರಿಸೆಪ್ಷನ್ ಅಲ್ಲಿ 45 ನಿಮಿಷ ಕುಂಡಿರ್ಬೇಕಾಗ್ತದೆ. ಅವಾಗ ಅಲ್ಲಿ ರಿಸೆಪ್ಷನಿಸ್ಟ್ ಇದ್ರಲ್ಲಿ, ರಿಸೆಪ್ಷನಿಸ್ಟ್ ಇದ್ರು ಅವರು. ಮಹಾತ್ಮ ಗಾಂಧೀಜಿ ಮುಂದೆ ಹೋದ ಮ್ಯಾಗ ಹಿಂದೆ ಗುಂಡು ಹೊಡಿತಿದ್ರು ಅವರು. ಹಿಂಗ ಮಹಾತ್ಮ ಗಾಂಧೀಜಿಯನ್ನ ಬಹಳ ರಕ್ಷಣೆ ಮಾಡ್ಕೊಂಡು ಬಂದಂದ್ರೆ ಬ್ರಿಟಿಷರು. ಆದ್ರೆ ಮಹಾತ್ಮ ಗಾಂಧೀಜಿ ಕಟು ವೈರಿಯನ್ನಾಗಿ ಟೀಕಾ ಮಾಡ್ತಿದ್ರು, ಯಾರು? ಬ್ರಿಟಿಷರನ್ನ ಟೀಕಾ ಮಾಡ್ತಿದ್ರು ಅವರು. ಆದ್ರೆ ಇದಕ್ಕೆ ಇದು ನಾವೇನು ಅರ್ಥ ಮಾಡ್ಕೋಬೇಕಂತಂದ್ರೆ, ಮಹಾತ್ಮ ಗಾಂಧೀಜಿ ವೈರಿಗಳು ಕೂಡ ಮೆಚ್ಚಬೇಕು, ವೈರಿಗಳು ಕೂಡ ಮೆಚ್ಚಬೇಕು ಅಂತ ತತ್ವನಿಷ್ಠವಾದಂಥ ವ್ಯಕ್ತಿತ್ವ ಮಹಾತ್ಮ ಗಾಂಧೀಜಿದು, ಅದ್ಭುತವಾದಂಥ ವ್ಯಕ್ತಿತ್ವ. ಅವರಲ್ಲಿ ಇಷ್ಟು ಕ್ಷಮಾಗುಣ ಇತ್ತಲ್ಲ ಮಹಾತ್ಮ ಗಾಂಧೀಜಿ ಕಡೆ. ಅವರು ಆ ದಕ್ಷಿಣ ಆಫ್ರಿಕಾದೊಳಗಿದ್ದಾಗ ಇವರು ಸಮಾನತೆಗಾಗಿ ಬಿಳಿಯರು ಕರಿಯರು ಅಂತ ತಿಳ್ಕೊಂಡು ಹೋರಾಟದೊಳಗೆ ಈ ಕರಿಯರಿಗೂ ಸಮಾನವಾದ ಅವಕಾಶ ಕೊಡಬೇಕು, ಸಮಾನವಾದ ಹಕ್ಕು ಕೊಡಬೇಕು ಅಂತ ತಿಳ್ಕೊಂಡು ಬ್ರಿಟಿಷರ ವಿರುದ್ಧನೂ ಹೋರಾಟ ಚಾಲು ಮಾಡಿದ್ರು ಅವರು. ಹೆಂಗ ಬಸವಣ್ಣವರು ವರ್ಣಾಶ್ರಮದ ವಿರುದ್ಧ ಹೋರಾಟ ಚಾಲು ಮಾಡಿದ್ರು ಬಸವಣ್ಣವರು. ಇಲ್ಲಿ ಕ್ರಿಟಿಸೈಸ್ ಮಾಡ್ತಿದ್ರು ಅವರು ಬ್ರಿಟಿಷರ ವಿರುದ್ಧ, ಯಾರು? ಮಹಾತ್ಮ ಗಾಂಧೀಜಿ. ಆದ್ರೆ ಬ್ರಿಟಿಷರು ಮಾತ್ರ ಮಹಾತ್ಮ ಗಾಂಧೀಜಿಯನ್ನ ಬಹಳ ಗೌರವದಿಂದ ಕಾಣ್ತಿದ್ರು. ಯಾಕಂತಂದ್ರೆ ಅವರಲ್ಲಿರ್ತಕ್ಕಂಥ ಒಂದು ತತ್ವನಿಷ್ಠ, ಪ್ರಿನ್ಸಿಪಲ್.
ಎಂದೂ ಮೋಸ ಮಾಡೋರಿಲ್ಲ, ಸುಳ್ಳು ಹೇಳೋರಲ್ಲ. ಅಷ್ಟು ತತ್ವನಿಷ್ಠವಾಗಿರ್ತಕ್ಕಂಥ ವ್ಯಕ್ತಿತ್ವ. ಅದಕ್ಕಾಗಿ ಎಂತೆಂಥ ಚಲೋ ಜಾವ್ ಚಳವಳಿ ಅಂದ್ರೆ ಕೊನೆಗೆ ಆದಂತಹ ಸ್ವಾತಂತ್ರ್ಯ ಹೋರಾಟದಲ್ಲಿ ಉಪ್ಪಿನ ಸತ್ಯಾಗ್ರಹ, ದಂಡಿ ಸತ್ಯಾಗ್ರಹ ಅಂತ ಮಾಡಿದರು. ಆ ವೇಳೆಯಲ್ಲಿ ಮಹಾತ್ಮ ಗಾಂಧೀಜಿ ಯಾವಾಗಲೂ ಕೂಡ ಈ ಸತ್ಯಾಗ್ರಹ ಮಾಡುವಂಥ ಸಮಯದಲ್ಲಿ ಅವರು ಹಿಂದಿರ್ತಿದ್ದಿಲ್ಲ, ಅವರು ಯಾವಾಗಲೂ ಫ್ರಂಟ್ ಅವರೇ ಇರ್ತಿದ್ರು. ಆ ಬ್ರಿಟಿಷರು ಗುಂಡು ಯಾರಿಗೆ ಬಡಿಬೇಕಂದ್ರೆ ಅದು ಮಹಾತ್ಮ ಗಾಂಧೀಜಿಗೆ ಬಡಿಬೇಕದು ಗುಂಡು. ಅವ್ರು ಯಾವಾಗಲೂ ಫ್ರಂಟೇ ಇದ್ರು, ಹೊಡೆದ್ರೆ ನನ್ನ ಹೊಡಿರಿ, ನನ್ನ ಹಿಂಬಾಲಕರು ಹೊಡಿಬೇಡ ಅಂತಿದ್ರು ಅವರು. ಫ್ರಂಟ್.